ಫಲ ಅಲ್ಲ?
ಹಾ, ಇದು ಹೊಸ ಫಲವೇ.
ನೋಡುವ.
ಆದರೆ ಹೇಗಿದ್ದೋಳಿ ಗೊತ್ತಿಲ್ಲ, ನಮ್ಮ ಸೇಡಿಗಳಂಜಿದಿದ್ದಲ್ದ ಅಲ್ಲಿ ಆ ಗಂಡಿ ಕರೆಯಲಿ ಅದೊಂದು ಇದ್ದದ ಕೊಕ್ಕ ಮರದ ಎಡೆಯಲ್ಲಿ.
ಹಾ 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 ಹಾ
ಅಲ್ಲೊಂದು ಪುನರ್ಪುಳಿ ಮರ ಎಲ್ಲ ಇದ್ದತ್ತು ಮೊದಲು.
ಬಾಪು.
ಆ ಪುನರ್ಪುಳಿ ಮರ ಈಗ ಹೋಯ್ದು. ಹಂಗೆ ಅದರ ಹತ್ತರ ಒಂದು ಅಪ್ಪಲೆ ಈಗ ಎರಡು ಮೂರು ಸರ್ತಿ ಆತದು, 2-3 ವರ್ಷ ಆತ ಅಪ್ಪಲೆ. ಅರೆ ಒಂದು ಸಿಕ್ಕಿದ್ದಿಲ್ಲ ಹೇಳಿ.
ಎಂತ?
ಎಲ್ಲ ಕೊಳದು ಬೀಳುದು. ಮತ್ತೆ ಒಂದೊಂದ್ ಸತಿ ಈ ಮಳೆಗೆ ಅದು ಎತ್ತರೆಲ್ಲಾರೆ ಕೊಯ್ಯಲು ಹೊಡಿತಿಲ್ಲ. ಅದು ಗಂಡಿ ಕರೆಯಲಿ ಅಪ್ಪಗ ಜೋರು ಮಳೆ ಬಂದರೆ ಅದು ಕೊಯ್ಯಲು ಹಿಡಿತಿಲ್ಲ. ಅದು ಗಂಡಿಲಿ ನೀರು ಬಪ್ಪಾಗ ಅದು ಬಿದ್ದದೆಲ್ಲ ಗಂಡಿಗೆ ಹೋಯ್ತು, ನಮಗೆ ಈಚೆ ಹೊಡಂಗೆ ಬೀಳ್ತಿಲ್ಲ ಅದು. ಹಂಗುದು ಅದು ಪಾಟಾಳಿ ಹೇಳಿತ್ತು, ಅದು ಇದಕ್ಕೆ ಬೀಳ್ತಿಲ್ಲ ಅಕ್ಕ, ಕೊಯ್ಯಲು ಹಿಡಿತಿಲ್ಲ ಹೇಳಿ. ಹಂಗೆ ಇದರೊಂದು ಕೊರದು ನೋಡಿ ಹೇಳಿ, ಹೆಂಗಿದ್ದು ಎಂತ ಹೇಳಿ ಒಂದು ಗೊತ್ತಾಗುತ್ತಲ್ಲ, ಸೀವಿದ್ದ ಅಥವಾ ಇನ್ನೊಂದ್ಸತಿ ನಮಗೆ ಹಣ್ಣು ಬೇಕಾದ್ರೆ ಇದು ಮಾಡ್ಲುದೇ ಆಗುತ್ತಲ್ಲ.
ಇದಿತ್ತಲ್ಲ, ನಾವೀಗ ಹೊಸತ್ತು ಟಿವಿ ಎಲ್ಲ ತಂದ್ರೆ ಬಿಚ್ಚುತ್ತೇನೆ ಪೆಟ್ಟಿಗೆಯಿಂದ. ಹಾಗೆ ಒಂದು ಥ್ರಿಲ್ ಇದ್ದು ಎಂತ ಅನ್ಬಾಕ್ಸಿಂಗ್ ಹೇಳಿ ಒಂದು ಇದ್ದಾನೆ, ಅದೇ ನಮ್ಮನೆ ಇದು ಅನ್ಬಾಕ್ಸಿಂಗ್ ಪೆಲಕ್ಕಾಯಿ.
ಅರೆ ಬಣ್ಣ ಎಲ್ಲ ಎಂತ ಇಲ್ಲ ಹಳೆ ಅಲ್ಲ.
ಬಣ್ಣ.
ಅಮ್ಮ, ಇನ್ನು ರುಚಿ ಆದರೂ ಇದ್ದ ಎಂತ ಗೊತ್ತಿಲ್ಲ.
ಸಾರದೋಳಿ.
ಅಮ್ಮ, ಎಂತ ಗೊತ್ತಿಲ್ಲ, ಬಣ್ಣ ಅಂತ ಕಾಣ್ತಿಲ್ಲ. ಆದ್ರೆ ಕೆಲವು ಬಣ್ಣ ಇಲ್ಲದ್ರೂ ಒಳ್ಳೆ ಸೀವಿರ್ತು.
ಇದು ಹಣ್ಣಾದ್ದು ಹೆಚ್ಚಾತು.
ಅದು ಮೊನ್ನೆ ಕೊಯ್ದಲ್ಲ ದಾಳಿ, ಸೊಳೆ ಹಾಕುವ ದಿನ ಕೊಯ್ದದು, ನಿನ್ನೆಲ್ಲ ಮೊನ್ನೆ ಕೊಯ್ದದು. ನಿನ್ನೆಯ ಕೊರೇಕಾತು, ನಿನ್ನೆ ಕೊರವಲೆ ನಮಗೆ ಪುರ್ಸೊತ್ತಾ ಇದ್ದಿಲ್ಲ. ಮತ್ತೆ ಅವು ಬಂದವಲ್ದ ಹಂಗೆ ಮತ್ತೆ ನಿನ್ನೆ ಅದರ ಕೊರವಲೆ ಪುರ್ಸೊತ್ತಾ ಇದ್ದಿಲ್ಲ, ಇಲ್ಲದ್ರೆ ಕೊರದ ಆಗ್ತಿತ್ತು.
ನಾವು ನಮ್ಮ ಹತ್ರ ಒಂದು ಒಳ್ಳೆದರ ತಿಂಬಲ್ಲಿ ಹೇಳಿಲ್ಲ, ಅದರ ಹಿಂಗೆ ಕಟ್ಟಿ ಮಡಿಗೆ ಮಡಿಗೆ ಅಪ್ಪಗ.
ಅದು ಸೌತೆಕಾಯಿ ನಾವು ತಂದು ಮಡಗಿದ್ದರ ಮುಟ್ಟಿ ಮುಟ್ಟಿ ಯಾರೋ ಮೊನ್ನೆ ಹೇಳಿಕೊಂಡಿತ್ತವು, ಸೌತೆಕಾಯಿ ನಾವು ಒಳ್ಳೇದು ಸಿಂಪಲ್ ಇಲ್ಲೇ, ಸೌತೆಕಾಯಿ ಹಿಂಗೆ ಮುಟ್ಟಿರೆ ಜಾ ಇದ್ರ ಜಾ ಮೆಸ್ತಂಗ ಇದು ಅಂಬಾಗ ಇದರ ಇಂದು ತಗ ಮಾಳೆ ಹಂಗೆ ಮೆಸ್ತಂಗ ಅದ್ದರ ನೋಡಿ ನೋಡಿ ಮುಟ್ಟಿಯೇ ಮೆಸ್ತಂಗಕ್ಕೂ.
ಅದು ಈ ಹಲಸಿನ ಹಣ್ಣು ಹಿಂಗೆ ಮುಟ್ಟಿ ಮುಟ್ಟಿ ನೋಡಿ ನೋಡಿ ಬುಟ್ಟಿ ಬುಟ್ಟಿ ಎಲ್ಲಪ್ಪ ಮತ್ತೆ ಸಿಕ್ಕು.
ಹಲಸಿನ ಹಣ್ಣಾದರೆ ಎಂತ ಗೊತ್ತಿದ್ದ, ಮುಟ್ಟಿ ನೋಡ್ಲೇಳಿಲ್ಲ ಇದ. ಅದೀಗ ನಮಗೆ ಹಿಂಗೆ ಮಡಗಿದರೆ ಅದು ಅಡಿಯಿಂದ ಕೊಳಕೊಂಡು ಬಂದರೆ ಲೈಕ್ ಇರ್ತಿಲ್ಲ. ಮತ್ತೆ ಕೆಲವಿದ್ದಲ್ಲ ಹಲಸಿನ ಹಣ್ಣು ಒಂದೊಂದು ಹೊಡೆ ಕೊಳದರೆ ಅದು ಒಳ್ಳೆ ಸೀವಿಪ್ಪದೊಳಿ.
ಓ, ಕೊಳದರೆ ಲಾಯ್ಕ್.
ಕೊಳದರೆ ಹೇಳ್ರೆ ಕೊಳ
ಮನುಷ್ಯರು ಕೊಳದರೆ ಒಳ್ಳೇದಿಪ್ಪದು ತಿಂಬ ನಾವು.
ಅಲ್ಲಲ್ಲ, ಹಾಂಗಲ್ಲ ನಾನು ಹೇಳಿದ್ದು. ಈಗ ಕೆಲವು ಈಗ ಎನ್ನ ಅಪ್ಪನ ಮನೆಯಲ್ಲಿ ಒಂದು ಕರುವಾಳ ಹಣ್ಣು ಉಳಿದತ್ತು.
ಅಪ್ಪು.
ಅದಿದ್ದನ್ನೇ ಒಂದು ಇಡೀ ಹಣ್ಣು ನಮಗೆ ಸಿಕ್ಕಲೇ ಸಿಕ್ಕ.
ಅಪ್ಪು.
ಆತಾ, ಅದು ನಾವು ಒಂದು ರಜ್ಜ ಕೊಳದ್ದೂಳೆ ಆದರೆ ಅದರ ಕೊರದು ಅದು ಸೀವು ಹೇಳಿದರೆ ಕೊಟ್ಟಿಗೆಲ್ಲ ಮಾಡ್ತಾರೆ, ಅದಕ್ಕೆ ಬೆಲ್ಲ ಹಾಕುದೇ ಬೇಡ, ಭಾರಿ ರುಚಿ ಅದು. ಕರುವಳನ ಹಣ್ಣು ಹುಳಿ ಹೇಳಿದ್ರೆ ಭಾರಿ ರುಚಿ.
ರಜೆ ಕೊಳತರು ರುಚಿಯೇ.
ಹಾಗೆಂತ ಅಪ್ಪನ ಮನೆದೆಂತ ಕೊಳತರು ರುಚಿ ಹೇಳ್ರೆ ಹಾಗೆ ಹೆಂಗೆ ನಿಂಗ ಹೇಳುದು? ಅದಕ್ಕಾನು ಒಪ್ಪೆ, ನಿಂಗ ಹಾಗೆ ಹೇಳ್ರೆ ಆನು ಒಪ್ಪೆ. ಅದರ ಕ್ರಮ ಹಾಗೆ. ಈಗ ಕೆಲವು ಹಲಸಿನ ಹಣ್ಣು ನಿಂಗ ಕೇಳಿ ಬೇಕಾರೆ ಬೇರೆಯವರ ಹತ್ರ ಯಾರ ಹತ್ರ ಆರುದೆ, ಕೆಲವು ಹಲಸಿನ ಹಣ್ಣು ಕೊಳದಿರ್ತು. ಆದ್ರೆ ಕೊಳದ್ದರ ನಾವು ತಿಂಬದಲ್ಲ, ಕೊಳದ್ದರ ತಿಂಬಲಿಲ್ಲೆ, ಕೊಳದ್ದು ಬಿಡ್ಕುದು. ಆದರೆ ಅದರಲ್ಲಿ ಕೊಳೆಯದ್ದೇ ಬಾಕಿದ್ದ ಹಣ್ಣುಗ ಇದ್ದಲ್ದ, ಅದು ಲಾಯ್ಕ್ ಇರ್ತು ಹೇಳುದು ವಿಷಯ. ಅದೆಲ್ಲ ಬಿಡಿ, ಈಗ ಇದು ಹೆಂಗಿದ್ದು ನೋಡಿ ನಿಂಗ.
ಇದು ಹೆಂಗಿತ್ತು ನೋಡಕ್ಕಾರ ಇನ್ನೀಗ.
ಮೆಟ್ಟುಗತ್ತಿ ಅಲ್ಲಿದ್ದದ?
ಎಲ್ಲಿ ಮೆಟ್ಟು?
ಹೋದಲ್ಲಿ ಮೆಟ್ಟುಗತ್ತಿಗೆ ಇಲ್ಲಿಯೇ ತಂದು ಮಡಗಿದ್ದೆ. ಹಾ, ನಿಂಗೆ ಇನ್ನು ಅತ್ಲಾಗಿ ಇತ್ಲಾಗಿ ಹೋಪದು ಬೇಡ ಹೇಳಿ ಮೆಟ್ಟುಗತ್ತಿ ತಂದು ಮಡಿಗೆ ಆಯ್ತು ಇಲ್ಲಿ.
ಭಾರಿ thanks ಆತ.
ಒಂದರಿ ಕೊರದಿಕ್ಕೆಪ್ಪ ಅದರ. ಕೊರದು ಕೊಟ್ಟಿಕ್ಕೆ ಒಂದ್ಸತಿ.
ಆತ ಆತ ಆತ, ನೀ ಹೇಳಿದ್ರೆ ಮತ್ತೆ ಅಪೀಲ್ ಇಲ್ಲ.
ಕೊರದು ಕೊಟ್ಟರೆ ಎಂತಾರು ಮಾಡಿ ತಿಂಬಲಕ್ಕು. ಮತ್ತೆ ಎನ್ನಂದ ಕೊರಲು ಇಡಿಯ, ಎನಗೆ ಕೊರಲು ಇಡ್ತಿಲ್ಲ ಅದರ. ಹಿಂಗ ಕೊರದು ಕೊಟ್ಟಿಕ್ಕೆ ಒಂದ್ಸತಿ.
ನೋಡ, ಒಂದು ಅನ್ಬಾಕ್ಸಿಂಗ್ ಹೊಸ ಫಲವದ್ದು ಹೆಂಗಿದ್ದು ನೋಡೋ ರುಚಿ.
ಅಪ್ಪ, ರುಚಿ ಹೆಂಗಿದ್ದೋಳಿ ನೋಡಿ ಒಂದರಿ.
ಫಸ್ಟು.
ಒಂದು ಎನಗೂ ಕೊಟ್ಟಿಕ್ಕೆ, ಅಂದೆ ನೋಡ್ತೆ ಹೆಂಗಿದ್ದೋಳಿ. ಅಂದೆ ತಿಂದಿಲ್ಲನ್ನೇ. ನಿಂಗ ಮೊದಲು ತಿನ್ನಿ, ಮತ್ತೆ ನಾನು ಎನಗೆ ಕೊಟ್ಟರೆ ಸಾಕು ನಿಂಗ. ಸೀವಿದ್ದ ಅಥವಾ ಈಗ ಮಳೆಗಾಲ ಅಲ್ದ, ರಜಾ ಹುಳಿ ರುಚಿ ಎಲ್ಲ ಇರ್ತು. ಈಗ ಮೊನ್ನೆ ಒಂದು ಹಲಸಿನ ಹಣ್ಣು ನಿಜವಾಗಿದೆ, ಅದು ಒಳ್ಳೆದಿದ್ದತ್ತು. ಆದರೆ ಅದು ಒಳ್ಳೆ ಹಲಸಿನ ಹಣ್ಣು ಲೆಕ್ಕ. ಆದರೆ ಈ ಮಳೆಗೆ ಅದು ಒಂದೊಂದು ಸೀವು ಇಲ್ಲ ಹೇಳಿ, ಹುಳಿ ಹುಳಿ ರುಚಿ. ಅದು ಮೊನ್ನೆ ನಿಂಗಗದ ಒಂದೆರಡು ಹಲಸಿನ ಹಣ್ಣಿನ ಸೊಳ್ಳೆ ಕೊಟ್ಟಿದ್ದ ಇಲ್ಲಿ ಅನ್ನು, ಇದೆಂತ ಬರ್ಕತ್ತಿಲ್ಲ ಹೇಳಿದ್ದಲ್ಲ ನಿಂಗೆ. ಅದು ಯಾವ ನಮ್ಮ ಒಳ್ಳೆ ಹಣ್ಣು ಒಳ್ಳೆ ಲೆಕ್ಕ. ನಾವು ಹೇಳುವುದಷ್ಟೇ, ಒಳ್ಳೆ ಹಣ್ಣು ಒಳ್ಳೆ ಹಣ್ಣು ಇದು ಹೇಳಿ. ಅದು ಆ ಕಾಲ ಹೊಂದಿಕೊಂಡಿದ್ದು. ಮಳೆ ಬಂದರೆ ಎಲ್ಲವುದೇ, ಮಳೆ ಬಂದರುದೇ ಕೆಲವು ಸೀವಿದ್ದು ಹೇಳಿ, ಆದರೆ ಅದು ನಿಜವಾಗಿದೆ ಒಳ್ಳೆ ಹಣ್ಣೆ. ನೋಡ, ನಾನು ರಜಾ ತಿಂದು ನೋಡ್ತೆ ಹೆಂಗಿದ್ದೋಳಿ. ಇದು ಒಳ್ಳೆ ಗರುಗುರು ಇದ್ದಲ್ಲ, ಸೀವು ಇದ್ದು.
ಹಿಟ್ಟು ಪರಿಮಳ ಇದ್ದು, ರಜಾ ನೀರಳಗಟ್ಟೆ.
ಅಲ್ಲ, ಆದರೂ ಪಿಚಿ ಪಿಚಿ ಇಲ್ಲ ಹೇಳಿ, ಗರುಗುರು ಇದ್ದು. ತೊಂದರ್ಲೆ ಕೊಳ್ಳ ಅಂತ ಮಲಯಾಳಲ್ಲಿ ಹೇಳುದು. ಎಂತ ನಿಂಗೆಂತ ಹೇಳ್ತೀರ?
ಕೊಳ್ಳ ಕೊಳ್ಳ.
ಕೊಳ್ಳ ಕೊಳ್ಳ ಹೇಳಿ ಹಂಗೆ.
ಕಳ್ಳಲ್ಲ, ಕೊಳ್ಳ.
ರುಚಿ ಇದ್ದು, ಒಳ್ಳೆ ಗರುಗುರು ಇದರ. ನಾವು ಹಳತ್ತು ಇದರಲ್ಲಿ ಆ ಮರಿಗೆಲ್ಲಿ ಹಾಕಿ, ಈಗೆಲ್ಲ ಮರಿಗೆಲ್ಲ ಇಲ್ಲನ್ನೇ.
ಇದೆಲ್ಲ ಕೊಡೋದು ಅದು ಬೇಡ.
ಮೊದಲು ಮಾವ ಒಂದು ಮರಿಗೆಲ್ಲ ಮಾಡಿಸಿದ್ದವಿಲ್ಲ.
ಅಪ್ಪೋ.
ಒಂದು ಮರಿಗೆ, ಒಂದು ಉಳಿ.
ಅಪ್ಪೋ.
ಅದರಲ್ಲೆಲ್ಲ ಇದು ಮಾಡಿ ಮಾಡ್ತಾರಕ್ಕು. ಒಳ್ಳೆ ಗರುಗುರು ಗರುಗುರು ಇದ್ದು. ಸಾಕಂಬಾಗ ಇದು ಇನ್ನು.
ಅದ.